ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಸ್ಮಾಲ್ jhumka designs ನೋಡೋಣ. ಕೋರಲ್ ಬೀಡ್ಸ್ ಅಲ್ಲಿ ಸ್ಮಾಲ್ ಜುಮ್ಕಾ ಸ್ಟೈಲ್ ಇಯರಿಂಗ್ಸು ತುಂಬಾನೇ ಕಡಿಮೆ ಗ್ರಾಮ್ನಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಬರೀ 4 ಗ್ರಾಮ್ 180 ಮಿಲಿ ಇದೆ. ಹವಳದ ನೆಕ್ಲೆಸ್ ಅಥವಾ ಲಾಂಗ್ ಚೈನ್ ಎರಡಕ್ಕೂ ಕೂಡ ಈ ಒಂದು ಡಿಸೈನ್ ಸೂಟ್ ಆಗತ್ತೆ. ತುಂಬಾನೇ ಸಿಂಪಲ್ ಪ್ಯಾಟರ್ನ್ ಅಲ್ಲಿ ಒಂದು jhumka design ನ ನೀವಿಲ್ಲಿ ನೋಡಬಹುದು. ಕೆಳಗಡೆ ಕಲರ್ಫುಲ್ ಬೀಡ್ಸ್ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಪಿಂಕ್ ಹಾಗೂ ಗ್ರೀನ್ ಕಲರ್ ನಲ್ಲಿ. ಸಿಲ್ಕ್ ಸ್ಯಾರೀಸ್ ಜೊತೆ ಎಲ್ಲ ಮ್ಯಾಚ್ ಮಾಡ್ಕೊಂಡ್ರೆ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ ಈ ಒಂದು ಜುಮ್ಕಾ. ಇದು ನಿಮ್ಗೆ 7 ಗ್ರಾಮ್ಸ್ ಆಗತ್ತೆ. ಇದು ಕೂಡ ಸ್ಮಾಲ್ ಸೈಜ್ ನಲ್ಲಿ ಬರುವಂತಹ ಟ್ರೆಡಿಷನಲ್ ಬೆಳ್ಳಿ ಮೋಡ jhumka design. Simple and cute ಆಗಿದೆ ನೋಡಿ ಡಿಸೈನ್ ಅಂತೂ. ಪರ್ಲ್ ಮತ್ತು ರೂಬಿ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ. ಇದರ ವೆಯ್ಟ್ 4 ಗ್ರಾಮ್ 842 ಮಿಲಿ ಇದೆ. ವೆಡ್ಡಿಂಗ್, ಟ್ರೆಡಿಷನಲ್ ಫಂಕ್ಷನ್ಸ್ಗೆಲ್ಲ ನೀವು ಈ ತರ ಜುಮ್ಕಾಗಳನ್ನ ವೇರ್ ಮಾಡಬಹುದು. ಓವಲ್ ಶೇಪ್ ಗ್ರೀನ್ ಸ್ಟೋನ್ ಅಲ್ಲಿ ಮಾಡಿರೋ ಒಂದು ವಂಡರ್ಫುಲ್ jhumka design. ಓಲೆ ಸುತ್ತ ಲೀಫಿ ಪ್ಯಾಟರ್ನ್ ಡಿಸೈನ್ ಇದೆ. ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ನೋಡಿ jhumka design. ಇದಕ್ಕೆ ಟೈನಿ ಗ್ರೀನ್ ಬೀಡ್ಸ್ ಹಾಗೇನೆ ಪರ್ಲ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬಂದಿದೆ. ಖಂಡಿತ ನಿಮ್ಗೆ ಈ ಒಂದು ಡಿಸೈನ್ ಇಷ್ಟ ಆಗತ್ತೆ. ಅಂಡ್ ಈ ಓಲೆ ಬಂದು 8 ಗ್ರಾಮ್ 700 ಮಿಲಿಗೆಲ್ಲ ಅವೈಲಬಲ್ ಇದೆ. ಪಿಂಕ್ ರೂಬಿ ಮತ್ತು ವೈಟ್ ಸ್ಟೋನ್ ಕಾಂಬಿನೇಷನ್ ಅಲ್ಲಿ ಬ್ಯೂಟಿಫುಲ್ ಅಂಡ್ ಟ್ರೆಡಿಷನಲ್ ಲುಕ್ ಅನ್ನು ಕೊಡುವಂತಹ ಒಂದು ಲಕ್ಷ್ಮಿ ಡಿಸೈನ್ ಹ್ಯಾಂಗಿಂಗ್ಸು ನೋಡ್ತಾ ಇರ್ಬೋದು. ತುಂಬಾನೇ ಸುಂದರವಾಗಿ ಡಿಸೈನ್ ಮಾಡಿದ್ದಾರೆ. ಇದಕ್ಕೆ ಗೋಲ್ಡ್ ಅಲ್ಲಿ ಲೇಯರ್ ಚೈನ್ಸ್ ಇರೋದ್ರಿಂದ ನಿಮ್ಗೊಂದು ಕ್ಲಾಸಿಕ್ ಲುಕ್ ಅನ್ನ ಕೊಡುತ್ತೆ. ಇದರ ವೆಯ್ಟ್ ನೋಡೋದಾದ್ರೆ 5 ಗ್ರಾಮ್ 800 ಮಿಲಿ ಬರುತ್ತೆ. ಫ್ಲೋರಲ್ ಪ್ಯಾಟರ್ನ್ ಅಲ್ಲಿ ಒಂದು ಪ್ಯೂರ್ gold jhumka design. ಇದು ನಿಮ್ಗೆ ವಿತೌಟ್ ಸ್ಟೋನ್ಸ್ ಬರುತ್ತೆ ಅಂಡ್ ತುಂಬಾನೇ ಸಿಂಪಲ್ ಅಂಡ್ ಪ್ಲೇನ್ ಆಗಿದೆ ಡಿಸೈನು. ಗೋಲ್ಡ್ ಬೀಡ್ಸ್ ಅಲ್ಲಿ ಎಕ್ಸ್ಟ್ರಾ ಡ್ರಾಪಿಂಗ್ ಕೂಡ ಇದೆ ನೋಡಿ ಜುಮ್ಕಾನಲ್ಲಿ. ಇದು old style South Indian traditional jhumka ಅಂತಾನೆ ಹೇಳ್ಬೋದು. ಈ ಒಂದು jhumka 10 ಗ್ರಾಮ್ಸ್ ಅಲ್ಲಿ ರೆಡಿ ಆಗಿದೆ. ಲೀಫ್ ಶೇಪ್ ಅಲ್ಲಿ beautiful small jhumka design, ruby stone ಜೊತೆಗೆ ಸ್ಮಾಲ್ ಪರ್ಲ್ಸ್ ಅನ್ನ ಬಳಸಿದರೆ ತುಂಬಾನೇ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ ಮಕ್ಕಳಿಗೆಲ್ಲ. ಲೈಟ್ ವೇಟ್ ಆಗಿ ಕೂಡ ಇದೆ. 3 ಗ್ರಾಮ್ 730 ಮಿಲಿ. ಸೊ ಕಡಿಮೆ ಬಡ್ಜೆಟ್ ಅಲ್ಲಿ ಈ ತರದ ಒಂದು ಇಯರಿಂಗ್ ನ ನೀವು ಮಾಡಿಸ್ಕೋಬಹುದು. ಇನ್ನೊಂದು ಪುಟ್ಟದಾಗಿ jhumka design ನೋಡ್ತಾ ಇದ್ದೀರಾ. ನೋಡೋಕೆ ತುಂಬಾನೇ ಪ್ರೆಟಿ ಆಗಿದೆ ಓಲೆ ಪ್ಯಾಟರ್ನು. ಇದು ಸ್ಮಾಲ್ ಕರಿಮಣಿ ಬೀಡ್ಸ್ ಅಲ್ಲಿ ಮಾಡಿರುವಂತದ್ದು. ಬರೀ 3 ಗ್ರಾಮ್ 550 ಮಿಲಿ ಇದೆ ವೆಯ್ಟು. ನೀವು ಕರಿಮಣಿ ಮಾಂಗಲ್ಯ ಚೈನ್ ವೇರ್ ಮಾಡ್ತೀರಾ ಅಂದ್ರೆ ಅದಕ್ಕೂ ಕೂಡ ಮ್ಯಾಚ್ ಆಗತ್ತೆ. ನಮ್ಮ next design red colour ruby stone ಅಲ್ಲಿ ಮಾಡಿರೋ ಸ್ಟೆಪ್ jhumka design. 6 ಸ್ಟೆಪ್ಸ್ ಅಲ್ಲಿ ನಿಮ್ಗೆ ಲಾಂಗ್ ಡ್ರಾಪಿಂಗ್ ಬರುತ್ತೆ. ಈವ್ನಿಂಗ್ ಫಂಕ್ಷನ್ಸ್ ಅಥವಾ ಪಾರ್ಟಿ ವೇರ್ಗೆಲ್ಲ ನೆಕ್ಲೆಸ್ ಜೊತೆ ಈ ಒಂದು ಇಯರಿಂಗ್ ನ ಮ್ಯಾಚ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರ ನೆಟ್ ವೇಟ್ ಬಂದು 4 ಗ್ರಾಮ್ಸ್.
ಹಾಗೆ ಈ ಡಿಸೈನ್ ಕೂಡ ಅಷ್ಟೇ, ಕಂಪ್ಲೀಟ್ ಆಗಿ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರೋ jhumka design ಇದು. ಸ್ಟಡ್ ನಲ್ಲಿ ಸ್ಮಾಲ್ ಲಕ್ಷ್ಮಿ ಡಿಸೈನ್ ನ ನೋಡಬಹುದು. ಜೊತೆಗೆ ರೌಂಡ್ ಗೋಲ್ಡ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ತುಂಬಾನೇ ಕಡಿಮೆ ಗ್ರಾಮ್ ನಲ್ಲಿ ಕೂಡ ಇದೆ. 5 ಗ್ರಾಮ್ 840 ಮಿಲಿಗೆಲ್ಲ ನೀವು ಪರ್ಚೇಸ್ ಮಾಡಬಹುದು. ಹೋಪ್ ನಿಮ್ಗೆ ಇವತ್ತಿನ ಸ್ಮಾಲ್ ಜುಮ್ಕಾ ಕಲೆಕ್ಷನ್ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಮತ್ತಷ್ಟು ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.